ನಮಸ್ಕಾರ ಸೌಕರ್ಯ, ನಾವು ನಮ್ಮ ದಾವಣಗೆರೆಯಲ್ಲಿ ಆ, ಚಾಲುಕ್ಯ ಕಾಲದಲ್ಲಿ ಒಂದು ನೆಲೆಸಿದ್ದಂಥ ಒಂದು ಬಸವೇಶ್ವರ ದೇವಸ್ಥಾನ. ನನ್ನ ಹಿಂದೆ ಏನು ಕಾಣಿಸ್ತಿದೆ ಗೋಪುರ, ಬಸವಣ್ಣಂದು ಗೋಪುರ ಏನು ಕಾಣಿಸ್ತಿದೆ, ಇದು ಬಂಬು ಬಜಾರಲ್ಲಿ ಆನೆಕೊಂಡ ಅಂತ ಒಂದು ಏರಿಯಾ ಇದು. ಆ ಏರಿಯಾದಲ್ಲಿ ಒಂದು ಬಸವೇಶ್ವರ ದೇವಸ್ಥಾನ ಇದೆ. ಆ ಬಸವೇಶ್ವರ ದೇವಸ್ಥಾನದ ಹಿಂದಲೇ ಹಿಂದ್ಗಡೆ ಇರೋ ಮಹಿಮೆಗಳೇನೋ, ಆ ದೇವಸ್ಥಾನ ಯಾವ ರೀತಿ ಉದ್ಭವ ಆಯಿತು ಅನ್ನೋದಕ್ಕೆ ಒಂದು ಪೂರ್ತಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ಲಿಕ್ಕೆ ಬಂದಿದ್ದೀನಿ. ಹಿಂದ್ಗಡೆ ಹೋಗ್ತಾ ದೇವಸ್ಥಾನನೂ ಕಂಪ್ಲೀಟಾಗಿ ನೋಡ್ಕೊಳ್ಳೋಣ. ದೇವ್ರುಗಳಿದಾವೆ, ಲಿಂಗೇಶ್ವರ ದೇವರಿದೆ, ಅದನ್ನು ಕೂಡ ದರ್ಶನ ಮಾಡ್ತಾ ಅದ್ರ ಹಿನ್ನೆಲೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಹಳೆ ಕಾಲದ ಶಿಲ್ಪಗಳನ್ನು ಈ ದೇವಸ್ಥಾನದಲ್ಲಿ ನೋಡಬಹುದು. ಹಾಗೆ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಹಾಗೂ ಪಾತಾಳದಲ್ಲಿದ್ದಂಥ ಒಂದು ದೇವಸ್ಥಾನ ಅಂದರೆ ಈ ಆನೆಕೊಂಡ ಬಸವೇಶ್ವರ ದೇವಸ್ಥಾನ. ಇದು ದಾವಣಗೆರೆಯಲ್ಲಿದೆ. ತುಂಬ ಅದ್ಭುತವಾದ ಶಿಲ್ಪಗಳನ್ನೊಳಗೊಂಡಿರುವ ದೇವಸ್ಥಾನ ಅಂದರೂ ತಪ್ಪಾಗಲಾರ್ದು. ದೇವಸ್ಥಾನ ನೋಡೋದಕ್ಕೆ ತುಂಬ ಚಿಕ್ಕದಾಗಿದ್ದರೂ ಕೂಡ ಅದ್ಭುತವಾದ ಶಿಲೆಗಳನ್ನು ಹೊತ್ತು ನಿಂತಿದೆ. ಒಮ್ಮೆ ಬಂದು ಈ ದೇವಸ್ಥಾನವನ್ನು ನೋಡಿದ್ರೆ ಕಣ್ ತುಂಬಿಕೊಳ್ಳೋದಂತೂ ಸತ್ಯ. ಹಾಗೆ ಈ ದೇವಸ್ಥಾನದಲ್ಲಿ ನೆಲೆಸಿರುವ ಬಸವೇಶ್ವರ ದೇವರಿಗೂ ಹಾಗೂ ಲಿಂಗೇಶ್ವರ ದೇವರಿಗೂ ಕೂಡ ಪ್ರತಿದಿನ ಬೆಳಿಗ್ಗೆ ಮೊದಲನೆಯ ಪೂಜೆಗಳು ನಡೆಯುತ್ತವೆ. ಹಾಗೆ ಕಾರ್ತಿಕ ಮಹೋತ್ಸವ ಹಾಗೂ ಜಾತ್ರೆಗಳು ಕೂಡ ತುಂಬ ವಿಜೃಂಭಣೆಯಿಂದ ಗ್ರಾಮಸ್ಥರು ನಡೆಸಿಕೊಡ್ತಾ ಇದ್ದಾರೆ.
ನಮಸ್ಕಾರ ಸೌಕರ್ಯ, ನಾವು ಈಗ ದಾವಣಗೆರೆಯಲ್ಲಿರುವ ಆನೆಕೊಂಡದಲ್ಲಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಕ್ಕೆ ಒಂದು ಹಳೆಯ ಒಂದು ಹಿನ್ನೆಲೆನೇ ಇದೆ. ಒಂದು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಉದ್ಭವ ಆದಂಥ ಒಂದು ದೇವಸ್ಥಾನ ಇದು. ಆಗಿನ ಕಾಲದಲ್ಲಿ ಉದ್ಭವ ಆದ ನಂತರ ಇದು ಯುದ್ಧ ಅವಿವೆಲ್ಲ ಆದಮೇಲೆ ಇದು ದೇವಸ್ಥಾನ ಮುಚ್ಕೊಂಡೋಗಿತ್ತಂತೆ. ಮುಚ್ಕೊಂಡೋಗಿ ಕೆಲವು ದಿನಗಳ ಕಾಲ ಮಳೆ ಬಂದು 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 ಸ್ವಲ್ಪ ಗೋಪುರ ಅಂತಂದಮೇಲೆ ಇಲ್ಲಿರೋ ಜನಗಳು ಗ್ರಾಮಸ್ಥರು ಎಲ್ಲ ಸೇರಿಬಿಟ್ಟು ಇಲ್ಲೇನು ಗೋಪುರ ಕಾಣಿಸ್ತಿದೆ ನೋಡೋಣ ಅಂತಂದೇಳಿ ಎಲ್ಲ ಮಣ್ಣೆಲ್ಲ ಅಗದು ನೋಡಿದಾಗ ಇಲ್ಲೇನು ನಾನು ನಿಮ್ಗೆ ತೋರಿಸಿದೆ ಫಸ್ಟು ಬಸವಣ್ಣನ ವಿಗ್ರಹನ, ಆ ಬಸವಣ್ಣನ ವಿಗ್ರಹ ಕಂಡಿತ್ತು. ಕಂಡದಾದ್ಮೇಲೆ ಒಂದೊಂದಾಗಿ ಒಂದೊಂದಾಗಿ ತಕ್ಕಂತ ಹೋದಾಗ ಕಂಬಗಳೆಲ್ಲ ಸಿಗ್ತಾ ಹೋದ್ವು.
ಹಾಗೆ ಈ ಶಿವಲಿಂಗದ ಅಕ್ಕಪಕ್ಕದಲ್ಲಿ ಪಾರ್ವತಿ ಹಾಗೂ ಗಣೇಶನ ವಿಗ್ರಹಗಳನ್ನು ಕ ತಾವು ಕಾಣಬಹುದು. ಹಾಗೆ ದೇವಸ್ಥಾನದ ಒಳಗಡೆ ಕಂಡುಬರುತ್ತಿರುವ ಈ ಕಂಬಗಳಲ್ಲಿ ಅದ್ಭುತವಾದ ಕಲಾಕೃತಿಯನ್ನು ಕೂಡ ಕಾಣಬಹುದು. ಹಾಗೆ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಈ ಶ್ರೀ ಬಸವೇಶ್ವರ ಜಾತ್ರೆ ಮಹೋತ್ಸವ ಕೂಡ ತುಂಬ ಜೋರಾಗಿ ನಡೆಯುತ್ತದೆ. ಹಾಗೆ ಆ ಜಾತ್ರೆಯ ಮಹೋತ್ಸವದಲ್ಲಿ ಈ ದೇವರಿನ ಕಾರ್ಣಿಕ ಕೂಡ ಅಂದು ನಡೆಯುತ್ತದೆ.
ಬಸವೇಶ್ವರ ದೇವಸ್ಥಾನವು ಒಂದು ನಕ್ಷತ್ರ ಆಕಾರದಲ್ಲಿ ನಿರ್ಮಾಣಗೊಂಡಿರುವುದು ಅದ್ಭುತ.
ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಕಾರ್ತಿಕೋತ್ಸವ ಕೂಡ ಇಲ್ಲಿ ನಡೀತದೆ. ಹಾಗೆ ಲಿಂಗೇಶ್ವರ ದೇವರಿಗೂ ಹಾಗೆ ಬಸವಣ್ಣ ದೇವರಿಗೂ ಕೂಡ ಪ್ರತಿನಿತ್ಯ ವಿಶೇಷ ಪೂಜೆ ಕೂಡ ನಡೆಸ್ತಾ ಇದ್ದಾರೆ. ಇಲ್ಲಿರೋ ಗ್ರಾಮಸ್ಥರೆಲ್ಲ ಈ ದೇವರನ್ನ ನಂಬಿ ಕೆಲವರು ಆದಂಥ ಭಕ್ತಿಪೂರ್ವಕವಾಗಿ ಅವ್ರು ನಂಬಿದಂಥ ಕೆಲಸ ಕಾರ್ಯಗಳು ಕೂಡ ನೆರವೇರ್ತಾ ಬರ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಏನು ಮೂಡಿದಾವೆ, ಇಲ್ಲಿ ಏನು ಹಳೆ ಶಿಲ್ಪಗಳು ಏನು ಕಾಣಿಸ್ತಾ ಇದ್ದಾವೆ, ಆಗಿನ ಕಾಲದ ಶಿಲ್ಪಗಳು ಪ್ರತಿಯೊಂದು ಇದಾವೆ. ಈಗ ಸ್ವಲ್ಪ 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 ಮಾಸ್ ಹೋಗಿದ್ದಾವೆ, ಆದರೂ ಕೂಡ ಭಾಳ ಚೆನ್ನಾಗಿದೆ ದೇವಸ್ಥಾನ. ಇದನ್ನು ಕೂಡ ಬಂದರೆ ಈ ಕಡೆ ದಾವಣಗೆರೆ ಸೈಡ್ ಬಂದರೆ ಆನೆಕೊಂಡದಲ್ಲಿ ಬಸವೇಶ್ವರ ದೇವಸ್ಥಾನ ಅಂದರೆ ಯಾರು ಬೇಕಾದ್ರೂ ತೋರಿಸ್ತಾರೆ, ಬರ್ಬೋದು, ಬಂದು ಬೇಕಾದ್ರೆ ನೋಡಿ. ತುಂಬ ಅದ್ಭುತವಾದಂಥ ದೇವಸ್ಥಾನ. ಹಾಗೆ ಈ ದೇವಸ್ಥಾನನ ಚಾಲುಕ್ಯರು, ಪಾಂಡ್ಯರು ಹಾಗೆ ಹೊಯ್ಸಳರು ಕೂಡ ಈ ದೇವಸ್ಥಾನನ ಆಳಿದ್ದಾರೆ ಅಂತಂದೇಳಿ ಕೂಡ ಕೇಳ್ಪಟ್ಟಿದ್ವಿ.
ಹಾಂ
ಆಗಿನ ಕಾಲದ ರಾಜರು ಕೂಡ ಇದನ್ನ ದೇವಸ್ಥಾನನ ಆಳ್ತಾ ಇದ್ರು.
ಹಾಂ ಅಣ್ಣ,
ಅದಾದ ನಂತರ ಒಳಗಡೆ ನಿಮಗೊಂದು ಲಿಂಗು ದೇವಸ್ಥಾನ, ಲಿಂಗು ವಿಗ್ರಹನ ನಾನು ನಿಮಗೆ ತೋರಿಸಿದೆ.
ಸರಿ ಸರಿ.
ಆ ಲಿಂಗು ವಿಗ್ರಹ ಯಾವ ರೀತಿ ಹುಟ್ಕಂತು ಅಂತ ಸಾಲಿಗ್ರಾಮದ ಲಿಂಗೇಶ್ವರ ಎಂದು ಇಲ್ಲಿ ಗುರುತಿಸಲಾಗಿದೆ. ಹಾಗೆ ಮರಳು ಸಿದ್ದೇಶ್ವರರು ಕೆಲವು ದಿನಗಳ ಕಾಲ ಇಲ್ಲಿ ಇದೇನು ಕಾಣಿಸ್ತಿದೆ ಲಿಂಗೇಶ್ವರ, ಅಲ್ಲಿ ತಪಸ್ಸಿಗೆ ಕೂತಿದ್ರಂತೆ. ಆ ತಪಸ್ಸಿಗೆ ಕೂತಿದ್ದು ಅವರ ನೆನಪಿಗಾಗಿ, ಅವರ ನೆನಪಿನ ಕಾ ನೆನಪಿಗೋಸ್ಕರ ಅಲ್ಲಿ ಪಾಣಿಪೀಠದ ಮೇಲೆ ಲಿಂಗೇಶ್ವರ ದೇವರನ್ನು ಕೂಡ ಪ್ರತಿಷ್ಠಾಪಿಸಲಾಗಿದೆ. ನೀವು ದಾವಣಗೆರೆ ಸೈಡ್ ಬಂದರೆ ಹಾಗೆ ದೇವರ ದರ್ಶನ ಕೂಡ ಮಾಡ್ಕೊಳ್ಳಿ. ಹಾಗೆ ಒಂದು ದೇವಸ್ಥಾನ, ಅದ್ಭುತವಾದಂಥ ಶಿಲ್ಪಗಳು ತುಂಬಿರೋಂಥ ಒಂದು ದೇವಸ್ಥಾನ, ಇದನ್ನು ಕೂಡ ಕಣ್ ತುಂಬಿಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಇಷ್ಟು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.